ಹಾಯ್ ಮಾತೆರೆಗ್ಲ ಹಾಯ್ ಪಂದ್ ಇಂತ ವಿಡಿಯೋ ನನ್ನ ಸ್ಟಾರ್ಟ್ ಮಲ್ತೊಂದುಲ್ಲೆ. ಅಂಚ ಎನ್ನ ಚಾನಲ್ ನಿಗುಲು ಫಸ್ಟ್ ಟೈಮ್ ತೂಪಿನಿಂದಾಂಡ ಸಬ್ಸ್ಕ್ರೈಬ್ ಮಲ್ಪುಲಡ ಸಬ್ಸ್ಕ್ರೈಬ್ಲ ಮಲ್ಪಲೆ, ಅಂಚ ಒಂಜಿ ಲೈಕ್ಲ ಮಲ್ಪಲೆ, ಕಾಮೆಂಟ್ ಮಲ್ಪಲೆ, ಶೇರ್ ಮಲ್ಪಲೆ, ವಿಡಿಯೋ ಕಂಟಿನ್ಯೂ ಇತ್ತದು ಸಪೋರ್ಟ್ಲ ಮಲ್ಪಲೆ. ಇತ್ತೆ ನಿಗಲೆ ಸೌಂಡ್ ಕೇಂದಿಪ್ಪು, ಬರ್ಸ ಬರ್ಪಿನ ಬರ್ಸದ ನೀರು ಬುರ್ನ ಸೌಂಡ್ ಕೇಂದಿಪ್ಪು. ಬರ್ಸ ಮಸ್ತ್ ಜೋರುಂಡು ಗೊತ್ತುಂಡು, ಮಸ್ತ್ ಜನ ಗೊತ್ತಿಪ್ಪು ಇತ್ತೆ ಊರುಡು ಇತ್ತಿನಕಲೆಗ್. ಇತ್ತೆ ಒಂಜಿ ಪದಿನೈದು ದಿನ ಮುಂಚೆ ಬರ್ಸನೆ ಬರೊಂದುಂಡು, ದೆಂಬ ಪೂರ ಜಾಸ್ತಿ ಇಜ್ಜಿ. ಬರ್ಸ ಬನ್ನಾಗ ಬಾಯಿಗ್ ಒಂಚೂರು ಚಟ್ಪಟ ತಿನ್ಕಂದ್ ಮನಸ್ಲ ಆಪುಂಡು. ಅಂಚ ಎನ್ನ ಮಗೆಲ ಬೈದೆ ಇತ್ತೆ, ಆಯೆ ಒಂತೆ ದಿನಟ್ ಬೊಂಬೈಲ ಪೋದು ಬತ್ತಿ ಇತ್ತೆ, ಇತ್ತೆ ನಾಲ್ಕು ದಿನ ಮೂಲು ಬರ್ಕ ಬಂದು ಇಡೆಗ್ ಬೈದೆ. ಅಂಚ ಆಯೆಗ್ಲ ಪನ್ಪೆ ಎಕ್ಕಡ ದಿಂಚಿ ದಾದಾಂಡ ತಿಂಡ್ರೆ ಬೋಡು ತುಡು ಆಪುಂಡು ತುಳುವನ ಬರ್ಸ ಬನ್ನಾಗ ಇಜ್ಜಿಂಡ ನಮಕ್ ಜಾಸ್ತಿ ತುಡು ಆಪುಂಡು. ಒಂಜಿ ಚಟ್ಪಟ ಒಂಜಿ ಚಾಟ್ಸ್ ಮಲ್ಪುಗ ಪಂದ್ ಯಾನ್ ಪೂರ ರೆಡಿ ಮಲ್ತೊಂದುಲ್ಲೆ. ಅಂಚನೆ ಮಾಮಿಲ ಕುದೊಂದೆರ್, ಅರೆಗ್ಲ ಚಳಿ ಆಪುಂಡ್ಗೆ. ಬರ್ಸ ಬರೊಂದಿತ್ತಿನ ಏಜ್ ಆಯಿನಕಲೆಗ್ ನಮಕ್ಕೆ ಚಳಿ ಆಪುಂಡು, ಏಜ್ ಆಯಿನಕಲೆಗ್ ಒಂತೆ ಜಾಸ್ತಿ ಚಳಿ ಆಪುನತೆ. ಯಾರ್ಲ ಕುದೊಂದೆರ್. ಒಂಜಿ ಚಟ್ಪಟ ಚಾಟ್ ಮಲ್ಪುಗ ನಮ ಎಂಚ ಆಪುಂಡು ತೂಕ. ಬೊಕ್ಕ ನಿಕಲ್ನೊಟ್ಟು ವಿಡಿಯೋ ಶೇರ್ ಮಲ್ಪೆ, ಕಂಟಿನ್ಯೂ ವಿಡಿಯೋ ತೂಲೆ. ಎನ್ನ ಮಾಮಿಲ ನಿಕಲೆಗ್ ಹಾಯ್ ಪನೊಂದುಲ್ಲೆರ್, ಚಳಿ ಆಪುಂಡ್ಗೆ ಅರೆಗ್. ಇದು ಬರ್ಸಲ ಬರೊಂದುಂಡು ಪಂಡ ಪನಿಯೇ ಕಡ್ಡಿಜಿ, ಅಂಚ ಬರ್ಸೋಂದುಂಡು ಎಕ್ಕಡ್ ದಿಂಚಿಲ ಕಾಂಡೆರ್ ದಿಂಚಿಲ ಬರ್ಸನೆ ಬರ್ಸ ಬರ್ಸ ಬರ್ಸ. ಇತ್ತೆ ಎನ್ನ ಕಂಜಿಲ ಪಿದೈ ಕಟ್ಟುದು, ಅವೆನ್ನ ಕಂತ್ ಉಡಾಯಿ ಕಟ್ಟೊಡು. ಐಟ್ ಬೊಕ್ಕ ನಮ್ಮ ಚಾಟ್ಸ್ ಮಲ್ಪುಗ ಎಂಚ ಮಲ್ಪೆ ತೂಲೆ. ಕಂಜಿನ್ ಬತ್ತೆ ಬರ್ಸ ಬರ್ನಾಗ ಐಕ್ಲ ಚಳಿ ಆದಿಪ್ಪು. ಬೊಕ್ಕ ಕಿರೆಂಚಿ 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 ಈ ಸರ್ತಿ ಮಸ್ತ್ ಪಂಡ ಕಂಟಿನ್ಯೂಸ್ ಬರ್ಸಾದ್ ಮಸ್ತ್ ಕಿರೆಂಚಿ ಕಿರೆಂಚಿ ಉಂಡು. ಅವೆನ್ನ ದೆರೊಂಬತ್ತೆ ಐತೆ ಕಿದೆಟ್ ಕಟ್ಟುವೆ ಉಂದೆನ್. ಕಾಯಿ ಮುಂಚಿನಾಲ್ ಗ್ರೀನ್ ಚಟ್ನಿ ಮಲ್ಪರೆಗ್ ಕೊತ್ತಂಬರಿ ಸೊಪ್ಪು, ಪುದೀನ ಒಂತೆ, ತುಂಡು ಶುಂಠಿ, ಬೊಕ ಉಪ್ಪು ರುಚಿಗೆ ಬೋಡು. ಈತೆ ಪಾಡ್ದು ಇತ್ತೆ ಒಂಜಿ ಗ್ರೀನ್ ಚಟ್ನಿ ಕಡೆವೆ. ಒಂಜಿ ಸ್ಪೈಸಿ ಗ್ರೀನ್ ಚಟ್ನಿಲ ರೆಡಿ ಆಂಡ್. ಅಂಚನೆ ಗ್ರೀನ್ ಚಟ್ನಿ ದೊಟ್ಟುಗು ಸ್ವೀಟ್ ಚಟ್ನಿಲ ಬೋಡು, ಮೀಠಾ ಚಟ್ನಿಲ. ಐಕೋಸ್ಕರ ಒಂತೆ ಖರ್ಜೂರ ಒಂಜಿ ನಾಲೈನ್, ಒಂಚೂರು ಬೆಲ್ಲ ಬೊಕ ಒಂಚೂರು ಪುಳಿ ಪಾಡುವೆ, ಅದಾಗ ಟೇಸ್ಟ್ ಶೋಕ್ ಆಪುಂಡು. ಅವೆನ್ನ ಮಿಕ್ಸಿ ಜಾರ್ ಪಾಡ್ದು ಒಂಚೂರು ಗ್ರೈಂಡ್ ಮಲ್ತುದು ಗೆತೊಂಗ. ಇತ್ತೆ ಮಿಠ ಚಟ್ನಿಲ ರೆಡಿ ಆತುಂಡು. ಅಂಚ ಬರ್ಸ ಪೂರ ಬನ್ನ ಚಟ್ಪಟ ತಿಂಡ್ರೆ ಬಾರಿ ಶೋಕ್ ಆಪುಂಡು. ಅಂಚನೆ ಬೊಲ್ದು ಬಟಾಣ ಉಪ್ಪುಂಡತೆ, ಅವೆನ್ ಯಾನ್ ಕಾಂಡೆನೆ ನನಿತ್ ದೀತೆ.
ಲಾಯ್ಕಡ್ ಬೊದುಲ್ದುಂಡು ಅವೇನು. ಬೊಕ ಒಂಜಿ ಕುಕ್ಕರ್ಗ್ ಒಂಜಿ ಐನ್ ಬಟಾಟೆಲ ಪಾಡ್ದೆ, ಲಾಯ್ಕ್ ಲುಂಬುದು ಕ್ಲೀನ್ ಮಲ್ತ್ ಪಾಡ್ದೆ. ಐತ ಒಟ್ಟು ವಟಾಣಲ ಪಾಡ್ವೆ, ಒಟ್ಟುಗು ಬೇಯರೆ ದೀಕ ಪಂದ್. ರಡ್ಡುಲ ಒಂಜೇ ಸರ್ತಿ ಬೇಯರೆ ದಿಂಡ ಬೇಗ ಆಪುಂಡು. ಅವೆನ್ನ ಪಾಡುಂಡೆ ಒಂತೆ ನೀರು ಪಾಡ್ದು ಬೇಯಿಪಾಗ ಪಂದ್ ನೀರ್ಲ ಪಾಡ್ದೆ. ಉಪ್ಪು ಪಾಡ್ದುಜಿ ಅನ್ನೆಕ್ ಬೇಯನಡ ಐಡ್ ಬೊಕ್ಕ ಉಪ್ಪು ಮಿಕ್ಸ್ ಮಲ್ಪುಗ. ಇತ್ತೆ ಮೂಜೆಡ್ದ್ ನಾಲ್ ಸಿಟಿಲ ಇಯ ಉಂಡು ಒರೊರ. ಅವು ನಿಕುಲು ಮಲ್ಲ ಕುಕ್ಕರ್ ದೀತರಂದಾಂಡ ಮೂಜಿ ನಾಲ್ ಸಿಟಿ ಉಂಡು, ಕಿನ್ಯ ಕುಕ್ಕರ್ ಆಂಡ ಒಂಜಿ ಐನಜ್ ಸಿಟಿ ಬೋಡು. ಇತ್ತೆ ರಗಡ ರೆಡಿ ಆಂಡ್ ಕಡ್ಲೆದ ವಟಾಣ ಇತ್ತಂತೆ ವೈಟ್. ಅಂಚನೆ ಬಟಾಟೆದ ರಗಡೆಲ ರೆಡಿ ಆತುಂಡು. ಸ್ಟಫಿಂಗ್ ನಮ್ಮ ಪೂರಿದುಲ ಜಿಂಜಾವತೆ. ಅಂಚನೆ ಒಂಜಿ ನೀರುಳ್ಳಿಲ ಒಂತೆ ಕೊತ್ತಂಬರಿ ಸೊಪ್ಪುಲ ಕಟ್ ಮಲ್ತುದು ದೀತೆ. ಐಟಿಡ್ ಬೊಕ ಪೂರಿ ಫ್ರೈ ಮಲ್ಪರೆಗ್ ಎಣ್ಣೆ ಬೆಚ್ಚೊಗ್ ದೀತೇನೆ. ಒಂಜೊಂಜಿ ಪೂರಿನ್ ಪಾಡ್ದು ಫ್ರೈ ಮಲ್ಪುಗ. ಎಣ್ಣೆ ಮಾತ್ರ ಮಸ್ತ್ ಬೆಚ್ಚ ಇಪ್ಪೊಡು ಪೂರಿ ಕಾಯನಗ, ಅದಗನೆ ಪೂರಿ ಉಬ್ಬುದ್ ಬರ್ಪಿನಿ. ನಮ ಎಣ್ಣೆ ಮಸ್ತ್ ಬೆಚ್ಚ ಆವಂದೆ ಪಾಡಿಯಂದಾಂಡ ಬೊಕ ಒಂಥರ ನಾರ್ದ ಲೆಕ್ಕ ಆಪುಂಡು, ಉಬ್ಬುಜಿ, ತಿನ್ರೆಗ್ಲ ಎಡ್ಡೆ ಆಪುಜಿ. ಉಂದಾಂಡ ಒಂಥರ ಕರ್ಕುರು ಕರ್ಕುರು ಆದ್ ಲಾಯ್ಕ್ ಇಪ್ಪುಂಡು. ಪೂರ ಪೂರಿಯನ್ನು ಫ್ರೈ ಮಲ್ತುದು ದೀಯೆ. ಯಾನ್ ಒರ ನಿಕ್ಲೆಗ್ ನೆನಪಿಪ್ಪು ಉಂದು ಬಟಾಟೆದ ಹಪ್ಪಳ ಮಲ್ದಿತ್ತೆ ಯಾನ್. ಪಂಡ ಒಣಸುಗ್ ಮಲ್ಪುನಂಚ ಮಲ್ದೆ ಯಾನ್. ಆಲೂ ಚಾಟ್ಸ್ ಎಲ್ಲ ಮಲ್ಪೊಲಿ ಐಟ್ ಪಂದಿತ್ತೆ. ಅಂಚ ಅವು ಅವೆನ್ ಐತೆ ಎಣ್ಣೆಡ್ ಫ್ರೈ ಮಲ್ಪುವೆ. ಒಂಥರ ಉಪ್ಪು ಖಾರ ತೀಪೆ ಅದು ಬಾರಿ ಶೋ ಪುಳಿ ಆದ್ ತೀಪೆತ್ ಪುಳಿ ಆದ್ ಮಸ್ತ್ ಶೋಕಾದಿತ್ತು ಅವು ಹಪ್ಪಳ. ಅವು ಉಂದು ಚಾಟ್ಸ್ ಮಲ್ಪುನೆಕ್ ಪೊಡಿ ಮಲ್ತ್ ಪಾಡ್ರೆಗ್ ಪಂದ್ ಉಂದೆನ್ನ ಫ್ರೈ ಮಲ್ತ್ ದೀಯೆನ್. ಒಂಜಿ ರಡ್ಡ್ ಹಪ್ಪಳ ಫ್ರೈ ಮಲ್ತೆ. ಅಂಚನೆ ದಹಿ ಉಂಡತೆ ಮೊಸರು ಕೊಜಪ್ ಪನ್ಪ ನಮ, ಐಕ್ಲ ಒಂಜಿ ಸ್ಪೂನ್ ದಾತ್ ಸಕ್ಕರೆ ಪಾಡ್ ಮಿಕ್ಸ್ ಮಲ್ತಿತ್ತೆ. ಇತ್ತೆ ಪೂರ ಪೂರಿನ್ ಸೆಟ್ ಮಲ್ಪುಗ ವರ. ಒಂಜಿ ಪ್ಲೇಟ್ ಪೂರಿ ನಮ ಪಿದಯಿಡ್ ಪೋದು ಗೆತೊಂಡಡ ಐನೆಡ್ ಆಜಿ ಕೊರ್ಪೆರ್, ಐಟ್ ಜಾಸ್ತಿ ಕೊರ್ಪುಜೆರ್. ನಮನ ಪ್ಲೇಟ್ ಜಾಸ್ತಿ ಉಂಡು. ಮಸ್ತ್ ಎಡ್ಡೆ ಟೇಸ್ಟ್ ಆಪುಂಡು. ನಮ ಪಿದಯಿಡ್ ಪೋದು ತಿನ್ನಗ ನೆಕ್ದಲ್ಲ ಒಂಜಿ ಐವ ಅಜ್ಪ ರೂಪಾಯಿಗೆ ಗೆತೊನೆರ್ ಅಂದ್. ಇಲ್ಲಡ್ ಮಲ್ತಂದಾಂಡ ಮಸ್ತ್ ಜನ ಇಪ್ಪನಗ ನಮಕ್ ಅವು ಕಮ್ಮಿಡ್ಲ ಬೂರುಂಡು. ಬೊಕ್ಕ ಲಾಯ್ಕ್ ಆದ್ ಮಲ್ಪೊಲಿದೆ ನಮಕ್ ಬೋಡಿತ್ತಿಲಕ್ಕ. ಫಸ್ಟ್ ಯಾನ್ ವಟಾಣದ ರಗಡ ಪನ್ಪಾದೆ, ವಟಾಣದ ಮಸಾಲ ಅವೆನ್ ಪಾಡೊಂದುಲ್ಲೆ.
ಇಂಚ ಕಂಟಿನ್ಯೂಸ್ ಬರ್ಸ ಬನ್ನಗ ನಮಕ್ ಹೆಚ್ಚಾದ್ ಒಂತೆ ಸ್ಪೈಸಿ ಆದ್ ಖಾರ ಖಾರದಾನೆ ತಿನ್ಕ ಮನಸಾಪುಂಡತೆ. ಅದಾಗ ಒಂತೆ ಇಂಚನೆ ಇಲ್ಲಡ್ ಚಾಟ್ಸ್ ಮಲ್ಪರೆ ಮಸ್ತ್ ಶೋಕ್ ಆಪುಂಡು ಮಲ್ತ್ ತಿಂಡ. ಬಟಾಟೆ ಪಾಡುಂಡ ಐಡ್ ಬೊಕ ಇತ್ತೆ ಗ್ರೀನ್ ಚಟ್ನಿ ಪಾಡೊಂದುಲ್ಲೆ. ಐಟ್ ಬೊಕ ಸ್ವೀಟ್ ಮೀಠಾ ಚಟ್ನಿ ಪಾಡುವೆ. ಕೆಲವರಿಗೆ ಸ್ವೀಟ್ ಇಷ್ಟ ಆಪುಜಿ, ಕೆಲವರಿಗೆ ಖಾರ ಖಾರ ಬೋಡಿಪ್ಪುಂಡು. ದನಿಕುಲು ಸ್ಕಿಪ್ ಮಲ್ಪೊಲಿ, ಒವ್ಲ ಒಂಜಿ ಪಾಡೊನೊಲಿ. ದಹಿ ಪಾಡುವೆ. ಉಂದು ಒಂತೆ ದಹಿ ಪೂರಿದ ಲೆಕ್ಕನೆ. ಇತ್ತೆ ಕಟ್ ಮಲ್ತಿತ್ತಿನ ನೀರುಳ್ಳಿ ಪಾಡುವೆ. ಅಂಚನೆ ಒಂತೆ ಕೊತ್ತಂಬರಿ ಸೊಪ್ಪು ಬೊಕ ಚಾಟ್ ಮಸಾಲ. ಚಾಟ್ ಮಸಾಲ ಬೂರ್ಂಡ ಟೇಸ್ಟ್ ಲಾಯ್ಕ್ ಆಪುಂಡು. ನಮ ಇಲ್ಲಡೆ ಚಾಟ್ ಮಸಾಲ ಮಲ್ಪರೆಗ್ಲ ಆಪುಂಡು. ಪಿದಯಿಡ್ ಕನೊಡು ಪಂದಿಜ್ಜಿ. ಇತ್ತೆ ತೂಲೆ ಬಟಾಟೆದ ಹಪ್ಪಳ ಮಲ್ದಿತ್ತತೆ, ಅವೆನ್ ಮಿತ್ತ್ ಪೊಡಿ ಮಲ್ತ್ ಪಾಡೊಂದುಲ್ಲೆ. ಕ್ರಂಚಿ ಆದ್ ಲಾಯ್ಕ್ ಆಪುಂಡು ತಿನ್ರೆಗ್. ನೆತ್ತ ಮಿತ್ತ್ ಕೂಡ ದಹಿ ಬೋಡಾಂಡ ನಮ ಪಾಡೊನೊಲಿ, ಇಜ್ಜಿಂಡ ಈತೆ ಸರ್ವ್ ಮಲ್ಪೊಲಿ. ನೆಕ್ಕ್ ಸೇವು ಕಡ್ಲೆ ಅವು ದಾಲನ್ ಪಾಡೊಂದಿಜ್ಜಿ, ಖಾಲಿ ಈತೆಟೆ ಉಂದು ಟೇಸ್ಟ್ ಆದ್ ಬರ್ಪುಂಡು. ಎಕ್ಸ್ಟ್ರಾ ಒವ್ಲ ಐಟಮ್ ನೆಟ್ಟ್ ಸ್ವೀಟ್ ಆಡ್ ಖಾರ ಆಡ್ ಬೋಡಿತ್ತುಂಡ ನೆಕ್ಕ್ ಎಕ್ಸ್ಟ್ರಾ ಪಾಡೊನೊಲಿ. ತೂವನಗನೆ ಬಾಯಿಡ್ ನೀರ್ ಬೈದಿಪ್ಪು ಹೆಚ್ಚಿನಗಲೆ ಎರೆಗ್ ಚಾಟ್ಸ್ ಪೂರ ಇಷ್ಟ ಇಪ್ಪುಂಡತೆ, street food ಪೂರ ತಿನ್ರೆ ಅಕ್ಲೆಗ್ ಮಸ್ತ್ ಇಷ್ಟ ಆವು. ಯಾನ್ ಕೂಡ ಐಕ್ ಒಂತೆ ದಹಿ ಮಿತ್ತುಡ್ ಪಾಡಿಯೆ, ಎಂಕ್ ದಹಿ ಪಾಡ್ದವು ಮಸ್ತ್ ಇಷ್ಟ ಆಪುಂಡು. ಎನ್ನ ದಹಿ ಪುರಿ ಒಂಥರ ಫೇವ್ರೇಟ್ ಅಂದೇ ಪನೊಲಿ. ಅಂಚ ಉಂದು ರೆಡಿ ಆತುಂಡು. ನೆತ್ತ ಒಟ್ಟುಗು ಒಂಜಿ ಜ್ಯೂಸ್ ಮಲ್ಪುಗ ನಮ ಪಂದ್ ಇತ್ತೆ ಯಾನ್ ಜ್ಯೂಸುಗ್ ರೆಡಿ ಮಲ್ತೊಂದುಲ್ಲೆ. ಪ್ಯಾಷನ್ ಫ್ರೂಟ್ ದ ಒಂದು ಜ್ಯೂಸ್. ಉಂದೊಂಥರ ಇಂಚ ಪಿಂಕ್ ಆದಿತ್ತುಂಡ ಪರ್ಂದ್ ದಿಪ್ಪುಂಡು. ಉಂದು ಒಂಜಿ ಎಲ್ಲೋ ಮಂಜೊಲ್ ಕಲರ್ಡ್ ಆಪುಂಡು, ಒಂಜಿ ಪಿಂಕ್ ಕಲರ್ಡ್, ಒಂಜಿ ಡಾರ್ಕ್ ಪರ್ಪಲ್ ಒಂಥರ ಕಪ್ಪು ಅದು ಅವು ಅಂಚ ಕಲರ್ಡ್ ಬರ್ಪುಂಡು. ಇತ್ತೆ ಯಾನ್ ರಡ್ಡ್ ಗೆತೊಂದೆ. ಉಂದು ಮಸ್ತ್ ಶೋಕ್ ಆಪುಂಡು ನೆತ್ತ ಜ್ಯೂಸು. ಉಂದೆನ್ ಕಟ್ ಮಲ್ಪುಗ. ಉಂದು ಪಿದಯಿದ ಉಂದು ಕವರ್ದ ಲೆಕ್ಕ ಉಂಡತೆ, ಕಡಕ್ ಉಂಡು ಉಂದು ಗಟ್ಟಿ. ಉಲಯಿಡ್ ಪಲ್ಪ್ ಮಸ್ತ್ ಲಾಯ್ಕ್ ಇಪ್ಪುಂಡು. ಬೊಕ ಕಮ್ಮೆನ ಮಸ್ತ್ ಶೋಕು. ಸರಿಯಾದ್ ಪರ್ಂದ್ ಒಂಚೂರು ಪುಳಿ ಪುಳಿ ಇಪ್ಪುಂಡು, ಇಜ್ಜಿಂದಾಂಡ ಸ್ವೀಟ್ ಆದ್ ಇಪ್ಪುಂಡು. ನೆಕ್ಕ್ ಶರ್ಬತ್ ಹಣ್ಣುಲ ಪನ್ಪೆರ್ ಕನ್ನಡೊಡು. ತೂಲೆ ಏತ್ ಶೋಕ್ ತೋಜುಂಡು. ನೆತ್ತ ಪಲ್ಪು ಇಚ್ಚ ನಮ ಉಡೆತಾತೆ ಭಾಗ ಮಲ್ತಿನದನೆ ಏತ್ ಲಾಯ್ಕ್ ಕಮ್ಮೆನ ಬರ್ಪುಂಡು. ಬಾರಿ ಶೋಕು ಇಪ್ಪುಂಡು ಶರ್ಬತ್ಲ ಟೇಸ್ಟೆಡ್. ಒಂಜೆನ್ ಕಟ್ ಮಲ್ತೆ, ಕುಡೊಂಜೆನ್ನ ಕಟ್ ಮಲ್ತೊಂದುಲ್ಲೆ. ಉಂದು ರಡ್ಡಲ ಪಿಂಕೆ, ಉಂದು ಎಲ್ಲೋ ಎಲ್ಲದ ಲೆಕ್ಕ ನಿಕ್ಲೆಗ್ ತೋಜಿದಿಪ್ಪು. ಉಂದು ಒಂತೆ ಕಮ್ಮಿ ಪರ್ಂದ್ ದಿತ್ತುಂಡು.
ತುಲೆ ತುಲೆದ ಪಲ್ಪ್ ಪರ್ಂದ್ ಬೊಕ್ಕ ಈ ಕಲರ್ಗ್ ಬರ್ಪುಂಡು ಅವು. ಕಮ್ಮೆನ ಮಸ್ತ್ ಶೋಕ್ ಕಮ್ಮೆನೆ ನೆತ್ತ ನಿಕುಲು ಏರ್ಲ ನೆತ್ತ ಜ್ಯೂಸ್ ಪರ್ದಿತ್ತಡ ಗೊತ್ತಿಪ್ಪು. ಎಂತ ಪಲ್ಪ್ ಪೂರ ಒಂಜಿ ಅನ್ ಬಾಚನೊಗ್ ಗೆಪ್ಪುವೆ. ಉಂದು ಜಗ್ಗುಗ್ ಪಾಡ್ಗ ಪೂರ ಉಂದೆನ್. ತುಲೆ ಶೋಕ್ ಉಂಡಂದ್. ಖಾಲಿ ನಮಕ್ ಯೂಸ್ ಆಪಿನಿ ಈತೆ, ನೆತ್ತ ಪಲ್ಪ್ ಮಾತ್ರ ಯೂಸ್ ಆಪಿನಿ. ಉಂದು ಒಂತೆ ಕಾಯಿ ಇತ್ತುಂಡ ಸಕ್ಕರೆ ಚೂರು ಜಾಸ್ತಿ ಬೋಡಾಪುಂಡು ನಮ ಶರ್ಬತ್ ಪೂರ ಮಲ್ಪನಗ. ಪರ್ಂದಾಂಡ ಒಂತೆ ಸಕ್ಕರೆ ಪಾಡ್ದು ಉಂದು ಪಲ್ಪ್ ಪಾಡ್ದು ಒಂತೆ ನೀರು ಪಾಡ್ದು ಜ್ಯೂಸ್ ಮಲ್ತುಂಡ ಮಸ್ತ್ ಶೋಕ್ ಆಪುಂಡು. ನನ ಒಂಜಿ ಬಾಕಿ ಉಂಡು ಐತಲ ಗೆಪ್ಪುವೆನ್. ನೆಕ್ಕ್ ತುಳುಟು ಏನ ಪನ್ಪೆರ್ ಗೊತ್ತುಜ್ಜಿ, ನೆಕ್ಕ್ ಫ್ಯಾಷನ್ ಫ್ರೂಟ್ ಪನ್ಪಿನಿ, ಬೊಕ್ಕ ಕನ್ನಡ ಶರ್ಬತ್ ಹಣ್ಣು ಪನ್ಪೆರ್. ತುಲೆ ಈತ್ ಪಲ್ಪಾಂಡ್ ಉಂದೆನ್ ಸರಿ ಮಿಕ್ಸ್ ಮಲ್ಪುಗ ಒರ. ಕೈಟ್ಲ ಮಲ್ಪೊಲಿ, ಸ್ಪೂನುಡ್ಲ ಮಲ್ಪೊಲಿ. ತುಲೆ ಸರಿ ಮಿಕ್ಸ್ ಆಂಡ್. ಇತ್ತೆ ನಮ ನೆಕ್ಕ್ ಸಕ್ಕರೆ ಪಾಡ್ಗ. ಏತ್ ತೀಪೆಗ್ ಬೋಡು ಆತ್ ತೂದು ಸಕ್ಕರೆ ಪಾಡೊಡು. ಯಾನೊಂಜಿ ಐನ್ ಸ್ಪೂನ್ ದಾತ್ ಸಕ್ಕರೆ ಪಾಡ್ಯೆ. ನೆಟ್ ಸುಮಾರು ಪಲ್ಪ್ ಉಂಡತೆ. ಬೊಕ್ಕ ಯಾನ್ ಉಂದು ಒಂಜಿ ಜಗ್ದಾತ್ ಮಲ್ಪುವೆ ಶರ್ಬತ್ಲ, ಅಂಚದ ಒಂಜಿ ಐನ್ ಸ್ಪೂನ್ ದಾತ್ ಬೋಡಾಪುಂಡು. ಸರಿ ಕಲಡಾದ್ ಮಿಕ್ಸ್ ಮಲ್ಪುಗ. ಇಂಚೆನೆ ತಿನ್ರೆಗ್ಲ ಬಾರಿ ಶೋಕ್ ಆಪುಂಡು. ಇತ್ತೆ ನೆಕ್ಕ್ ನೀರು ಪಾಡೊಂದುಲ್ಲೆ. ಒಂಜಿ ನಾಲ್ ಗ್ಲಾಸ್ ದಾತ್ ಆಪುಂಡು ನೆಟ್ಟ್. ಜಾಸ್ತಿ ಬೋಡಾಂಡ ಜಾಸ್ತಿ ಸಕ್ಕರೆ ಪಾಡ್ಲ ಮಲ್ಪರೆ ಆಪುಂಡು.
ಇತ್ತೆ ಉಂದೊಂಜಿ ಗ್ಲಾಸ್ಗ್ ಪಾಡ್ಗ. ಉಂದು ಶರ್ಬತ್ ರೆಸಿಪಿ ನಿಕಲೆ ಇಷ್ಟ ಆದಿಪ್ಪುಂದೆನ್ನುವೆ, ಅಂಚನೆ ಚಾಟ್ಸ್ಲ ಇಷ್ಟ ಆದಿಪ್ಪುಂದೆನ್ನುವೆ street food. ಉಂದು ಇಷ್ಟ ಆಂಡ ಒಂಜಿ ಲೈಕ್ ಮಲ್ಪರೆ ಮದಪೊಡ್ಚಿ. ಅಂಚನೆ ಆಯ್ನತ್ ವಿಡಿಯೋನು ಶೇರ್ಲ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದುಲ್ಲರಂದಾಂಡ ಸಬ್ಸ್ಕ್ರೈಬ್ ಸಪೋರ್ಟ್ಲ ಮಲ್ಪಲೆ. ಉಂದು ಫ್ರೂಟು ನಮನ ಇಲ್ಲಲೆಡ್ಲ ಆಪುಂಡು, ದಾಲ ಪಿದಯಿದ ಊರ್ದ ಫ್ರೂಟ್ ಉಂದು ಪನ್ರೆ ಇಜ್ಜಿ, ನಮನ ಊರುಡ್ಲ ಉಂದು ಆಪುಂಡು. ನೆಟ್ಟ್ ಕಪ್ಪುದ ಒಂಜಿ ಬಿತ್ತಿ ಇಪ್ಪುಂಡು ತೂಲೆ, ಪಲ್ಪುನ್ ನಮ ಮಿಕ್ಸ್ ಮಲ್ತಿ ಬೊಕ್ಕ. ಶರ್ಬತ್ ರೆಡಿ ಆತುಂಡು. ಇಷ್ಟ ಆಂಡ ಒಂಜಿ ಲೈಕ್ಲ ಮಲ್ಪುಲೆ. ಅಂಚ ಪನೊಂದು ಇನಿತ ವಿಡಿಯೋ ನಿಡೆಗೆ ಎಂಡ್ ಮಲ್ತೊಂದುಲ್ಲೆ. Okay, bye.